YouTube channel study with parashuramಗೆ ಸ್ವಾಗತವನ್ನು ಕೋರ್ತೀನಿ. kalika balavardhane ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕ 2023-24 6ನೇ ತರಗತಿ ಸಮಾಜ ವಿಜ್ಞಾನದಲ್ಲಿ ಇಂದು ಶೀರ್ಷಿಕೆ 5ರಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನು ನೋಡುವ. ಶೀರ್ಷಿಕೆ 5 ಮಧ್ಯಕಾಲೀನ ಭಾರತ 1 ಅಂತ ಇದೆ. ಚಟುವಟಿಕೆಗಳು ಮೊದಲನೇದು, ಚಿತ್ರ ವೀಕ್ಷಿಸಿ ಮತ್ತು ಮಾಹಿತಿ ಸಂಗ್ರಹಿಸಿ, ಕೆಳಗಿನ ಚಿತ್ರ ಗಮನಿಸಿ ಕೋಷ್ಟಕ ಪೂರ್ಣಗೊಳಿಸಿ ಅಂತ ಕೇಳಿದರೆ ಚಿತ್ರದಲ್ಲಿದ್ದವರು ಯಾರು, ಯಾವ ರಾಜ ಅಥವಾ ರಾಣಿ, ಯಾವ ಮನೆತನಕ್ಕೆ ಅಂಶಕ್ಕೆ ಸೇರಿದ್ದಾರೆ ಅಂತ ಗುರುತಿಸಬೇಕು. ಅಲಾವುದ್ದೀನ್ ಖಿಲ್ಜಿ, ಖಿಲ್ಜಿ ಅಂಶ, ಮೊಹಮ್ಮದ್ ಬಿನ್ ತುಘಲಕ್, ತುಘಲಕ್ ಅಂಶ, ಕುತಬುದ್ದೀನ್ ಐಬಕ್ ಗುಲಾಮಿ ಅಂಶ, ರಜಿಯಾ ಸುಲ್ತಾನ ಗುಲಾಮಿ ಅಂಶ ಅಂತಕ್ಕಂಥದ್ದು ಇತ್ತು. ಎರಡನೇದು, ಈ ಕೆಳಗೆ ನೀಡಿದ ಘಟನೆಗಳನ್ನು ಕಾಲಾನುಕ್ರಮದಲ್ಲಿ ಬರೆಯಿರಿ ಅಂತ ಕೇಳಿದರೆ ಉತ್ತರ ನೋಡೋದಾದ್ರೆ ಮೊದಲೇದು ಮೊಹಮ್ಮದ್ ಗಜ್ನಿಯ ದಾಳಿಗಳು ಮೊದಲನೇದು, ತರೈನ್ ಕದನಗಳು 2, ಕುತುಬುದ್ದೀನ್ ಐಬಕ್ 3, ಅಲಾವುದ್ದೀನ್ ಖಿಲ್ಜಿ ಆಡಳಿತ 4, ಮೊಹಮ್ಮದ್ ಬಿನ್ ತುಗ್ಲಕ್ನ ಆಳ್ವಿಕೆ 5, ಕಡೆಗೆ 1ನೇ ಪಾನಿಪತ್ ಕದನ ಅಂತ ಕದನ ಬರಿಬೇಕು. ಇಷ್ಟೆಲ್ಲ ಅದನ್ನ ಘಟನೆಗಳನ್ನ ಈ ಕೆಳಗಡೆ ಬರೆದ್ಬಿಡಿ. ಪಟ್ಟಿ ಪೂರ್ಣಗೊಳಿಸಿ ಕೊಟ್ಟಿದ್ದಾರೆ. ಇಲ್ಲಿ ಗುಲಾಮಿ ಸಂತತಿ, ಖಿಲ್ಜಿ ಸಂತತಿ ಮತ್ತೆ ತುಗ್ಲಕ್ ಸಂತತಿ ಇದೆ. ವಿವಿಧ ಅಂಶಗಳಿಗೆ ಸೇರಿದ ಸುಲ್ತಾನರ ಹೆಸರುಗಳನ್ನು ಬರಲಿಕ್ಕೆ ಕೇಳಿದ್ದಾರೆ. ಇಲ್ಲಿ ಗುಲಾಮಿ ಸಂತತಿಯಲ್ಲಿ ಕುತುಬುದ್ದೀನ್ ಐಬಕ್, ಇಲ್ತಮ್ ಶಾ, ಸುಲ್ತಾನ ರಜಿಯಾ. ಖಿಲ್ಜಿ ಸಂತತಿಯಲ್ಲಿ ಅಲಾವುದ್ದೀನ್ ಖಿಲ್ಜಿ, ಮಲಿಕ್ ಕಾಫರ್, ಜಲಾಲುದ್ದೀನ್ ಖಿಲ್ಜಿ. ಮುಂದೆ ತುಗ್ಲಕ್ ಸಂತತಿಯಲ್ಲಿ ಮೊಹಮ್ಮದ್ ಬಿನ್ ತುಗ್ಲಕ್ ಮತ್ತು ಫಿರೋಜ್ ಶಾ ಅಂತಕ್ಕಂಥದ್ದು ಮೋಸ್ಟ್ ಇಂಪಾರ್ಟೆಂಟ್ ಆಗಿ ಬರಿಬೇಕು. ಮುಂದಿನ ಪ್ರಶ್ನೆ, ಕಾಲರೇಖೆಯನ್ನು ಹಾಕಬೇಕು. ದೆಹಲಿ ಸುಲ್ತಾನರ ಕಾಲದ ಪ್ರಮುಖ ಘಟನೆಗಳನ್ನ ಕಾಲರೇಖೆಯಲ್ಲಿ ಬರ್ಲಿಕ್ಕೆ ಹೇಳಿದರೆ ಸಾಮಾನ್ಯ ಶಕ 1000ದಲ್ಲಿ ಗಜ್ನಿ ಆಕ್ರಮಣಗಳು ಪ್ರಾರಂಭವಾಗ್ತವೆ. ಸಾಮಾನ್ಯ ಶಕ 1100ರಲ್ಲಿ ತರೈನ್ ಕದನಗಳು, 1200ರಲ್ಲಿ ದೆಹಲಿ ಸುಲ್ತಾನರ ಆಳ್ವಿಕೆ, 1500ರಲ್ಲಿ ಪಾನಿಪತ್ ಕದನ, ಈ ತರ ತಾವುಗಳನ್ನ ಬರೀರಿ. ಮುಂದೆ ನಿಮ್ಮ ಕುಟುಂಬದ ವಂಶವೃಕ್ಷವನ್ನು ರಚಿಸಿರಿ ಅಂತ ಕೇಳಿದ್ದಾರೆ. ಎಸ್, ಇಲ್ಲಿ ಆಯತದಲ್ಲಿ ಗುರುತಿಸೋದು ಪುರುಷ, ವೃತ್ತದಲ್ಲಿ ಸೂಚಿಸೋದು ಮಹಿಳೆ. ಮೊದಲಿಗೆ ಪ್ರಜ್ವಲ್, ತಂದೆ ಭರತ, ತಾಯಿ ರಾಧಾ. ರಾಧಾಳ ತಂದೆ ಅಂದ್ರೆ ಪ್ರಜ್ವಲನ್ಗೆ ಅಜ್ಜ ಆಗ್ತಾನೆ ಹನುಮಂತ, ರಾಧಾಳ ತಾಯಿ ಅಂದ್ರೆ ಪ್ರಜ್ವಲನ್ಗೆ ಅಜ್ಜಿ ಆಗ್ತಾಳೆ ರಮ್ಯಾ. ಅದೇ ತರ ಭರತ, ಭರತನ ತಂದೆ ಅಂದ್ರೆ ಪ್ರಜ್ವಲನ ಅಜ್ಜ ಸಿದ್ದು, ಭರತನ ತಾಯಿ ಪಾರ್ವತಿ, ಪ್ರಜ್ವಲನ ಅಜ್ಜಿ ಪಾರ್ವತಿ. ಈ ತರ ತಾವುಗಳು ಏನ್ ಮಾಡಿ ವಂಶವೃಕ್ಷವನ್ನ ಬರೀರಿ. ಇನ್ನ ದೆಹಲಿ ಸುಲ್ತಾನರ ಗುಲಾಮಿ, ಖಿಲ್ಜಿ ಹಾಗೂ ತುಘಲಕ್ ಸಂತತಿಯ ರಾಜರುಗಳ ವಂಶವೃಕ್ಷವನ್ನ ಶಿಕ್ಷಕರು ಅಥವಾ ಉನ್ನತ ತರಗತಿ ಪುಸ್ತಕಗಳನ್ನ ಮತ್ತೆ ಇಂಟರ್ನೆಟ್ ಸಹಾಯದಿಂದ ಸಂಗ್ರಹಿಸಿ ಬರ್ಲಿಕ್ಕೆ ಕೇಳಿದ್ದಾರೆ. ಗುಲಾಮಿ ಸಂತತಿಯಲ್ಲಿ ಕುತುಬುದ್ದೀನ್ ಐಬಕ್ ಮೊದಲು ಬರ್ತಾನೆ, ಆಮೇಲೆ ಆರಂ ಶಾ, ಆಮೇಲೆ ಇಲ್ತಮ್ ಶಾ. ಖಿಲ್ಜಿ ಸಂತತಿಯಲ್ಲಿ ಮೊದಲು ಬರೋರು ಜಲಾಲುದ್ದೀನ್ ಖಿಲ್ಜಿ, ಅಲಾವುದ್ದೀನ್ ಖಿಲ್ಜಿ, ಫಿರೋಜ್ ಶಾ ಖಿಲ್ಜಿ, ನೆಕ್ಸ್ಟ್ ಕುತುಬುದ್ದೀನ್ ಮುಬಾರಕ್. ತುಘಲಕ್ ಸಂತತಿಯಲ್ಲಿ ಫಿಯಾತುಲ್ ಉದ್ದೀನ್ ತುಘಲಕ್, ನೆಕ್ಸ್ಟ್ ಮೊಹಮ್ಮದ್ ಇಬ್ನಾ ತುಘಲಕ್, ನೆಕ್ಸ್ಟ್ ಫಿರೋಜ್ ಶಾ ತುಘಲಕ್ ಅಂತಕ್ಕಂಥ ಈ ರಾಜರುಗಳನ್ನ ನೀವೇನ್ ಮಾಡ್ಬೇಕಿತ್ತು, ಕ್ರಮಾನುಗತವಾಗಿ ಬರಿಬೇಕಿತ್ತು. ಮುಂದಿನ ಪ್ರಶ್ನೆ 7, ರಜಪೂತರ ಮನೆತನಗಳಲ್ಲಿ ಪ್ರಸಿದ್ಧರಾದ ರಾಜರುಗಳನ್ನು ಪಟ್ಟಿ ಮಾಡಿ. ಗುರ್ಜರ ಪ್ರತಿಹಾರರಲ್ಲಿ ನಾಗಭಟ ಮತ್ತು ಭೋಜ, ಪಾಲರಲ್ಲಿ ಧರ್ಮಪಾಲ, ಚೌಹಾನರಲ್ಲಿ ಮೂರನೇ ಪೃಥ್ವಿರಾಜ, ಗುಹಿಲರಲ್ಲಿ ರಾಣಾ ಸಂಗ್ರಾಮ. ಚರ್ಚಾಕೂಟ. ಮೊಹಮ್ಮದ್ ಬಿನ್ ತುಗ್ಲಕ್ ಜಾರಿಗೆ ತಂದ ಆಡಳಿತ ಪ್ರಯೋಗಗಳ ಪರ ಮತ್ತು ವಿರೋಧಗಳನ್ನು ಚರ್ಚೆ ಮಾಡಿ ಅಂತ ಕೇಳಿದರೆ, ಮುಖ್ಯವಾಗಿ ಮೊಹಮ್ಮದ್ ಬಿನ್ ತುಗ್ಲಕನ ಜಾರಿಗೆ ತಂದ ಪ್ರಯೋಗಗಳು ಕೇಳಿದರೆ, ಒಂದು ರಾಜಧಾನಿ ವರ್ಗಾವಣೆ, ದೆಹಲಿಯಿಂದ ದೇವಗಿರಿ, ದೇವಗಿರಿಯಿಂದ ದೆಹಲಿ, ಮುಂದೆ ಬೆಳ್ಳಿ ನಾಣ್ಯದ ಬದಲು ತಾಮ್ರದ ನಾಣ್ಯಗಳನ್ನು ಜಾರಿ ಮಾಡ್ತಾನೆ ಅಂತಕ್ಕಂಥ ಈ ಎರಡು ಅಂಶಗಳನ್ನು ನೀವೇನ್ ಮಾಡಬೇಕಾಗಿತ್ತು, ಆಧಾರವಾಗಿಟ್ಟುಕೊಂಡು ಪರ ವಿರೋಧದಲ್ಲಿ ಚರ್ಚೆ ಮಾಡಬೇಕಿತ್ತು. ಮುಂದಿನ ಪ್ರಶ್ನೆಯಲ್ಲಿ ಕೊಟ್ಟಿದ್ದಾರೆ, ಎಸ್ ಒಂದು ಆಲ್ಬಮ್ ರಚನೆ ಮಾಡಿ ದೆಹಲಿ ಸುಲ್ತಾನರ ಕಾಲದ ಸ್ಮಾರಕಗಳನ್ನ ಎಸ್ ತಾವೇನ್ ಮಾಡ್ಬೇಕು, ಇದನ್ನ ಮಾಡಬೇಕು, ಅಂಟಿಸ್ಬೇಕು. ಆಲ್ರೆಡಿ ಇಲ್ಲಿ ಸ್ಮಾರಕಗಳ ಚಿತ್ರಗಳನ್ನ ಅಂಟಿಸಿ ಅದನ್ನ ಯಾರು ಸ್ಥಾಪಿಸಿದ್ರು, ಆಮೇಲೆ ಅದು ಎಲ್ಲಿದೆ ಅಂತ ಕೇಳಿದಾರ. ಕುತ್ಬುದ್ದೀನ್ ಐಬಕ್ ಕಟ್ಟಿದ್ದು ಕುತುಬ್ ಮಿನಾರ್ ದೆಹಲಿಯಲ್ಲಿದೆ. ಅಲೈ ದರ್ವಾಜ ಅಲಾವುದ್ದೀನ್ ಖಿಲ್ಜಿ ಕಟ್ಟಿಸಿದ ದೆಹಲಿಯಲ್ಲಿದೆ. ಜಾಮಾ ಮಸೀದಿ ಶಹಜಹಾನ್ ಕಟ್ಟಿಸಿದ, ಅದು ಕೂಡ ದೆಹಲಿಯಲ್ಲಿದೆ. ಸೊ ಮಾದರಿಗಳ ತಯಾರಿಕೆಗಳನ್ನು ಮಾಡಿ ನೋಡಿ ಹೇಳಿ ಅಂತ ಕೇಳಿದ್ದಾರೆ. ಎಸ್ ಈ ಚಿತ್ರದಲ್ಲಿ ವಾಸ್ತುಶಿಲ್ಪ ರಚನೆಗಳನ್ನ ಕೆಳಗೆ ನೀಡಿದ್ದಾರೆ, ನೀಡಿರೋ ಸ್ಥಳದಲ್ಲಿ ಟಿಪ್ಪಣಿ ಬರಲಿಕ್ಕೆ ಕೇಳಿದ್ದಾರೆ. ಕುತುಬ್ ಮಿನಾರ್ ಇದೆ, ಇದು ಫಸ್ಟ್ ಚಿತ್ರ, ಅದು ಕುತುಬ್ ಮಿನಾರ್ ಇದೆ, ದೆಹಲಿಯಲ್ಲಿದೆ. ನಿರ್ಮಾಣವನ್ನು ಕುತುಬುದ್ದೀನ್ ಐಬಕ್ ಆರಂಭ ಮಾಡಿದ್ರೆ ಇಲ್ತಮ್ ಶಾ ಪೂರ್ಣ ಮಾಡಿದ ಅಂತ ಬರೀರಿ. ಈ ಚಿತ್ರದಲ್ಲಿ ಇದು ಅಲೈ ದರ್ವಾಜ ಇದೆ, ಇದು ಕೂಡ ದೆಹಲಿಯಲ್ಲಿದೆ. ಇದರ ನಿರ್ಮಾಪಕ ಅಲಾವುದ್ದೀನ್ ಖಿಲ್ಜಿ ಅಂತಕ್ಕಂಥ 3 ಪಾಯಿಂಟ್ಸ್ಗಳನ್ನ ಬರಿಬೇಕಿತ್ತು. ಮುಂದೆ ಟಿಪ್ಪಣಿ ಬರೆಯಿರಿ ಅಂತ ಕೇಳಿದರೆ, ಮೊದಲನೇದು ಕೊನಾರ್ಕ್ ದೇವಾಲಯ ಅಂತ ಇದೆ. ಸೊ ಕೊನಾರ್ಕ್ ದೇವಾಲಯದ ಬಗ್ಗೆ ನಾನು ನಿಮಗೆ ಮೇನ್ ಆಗಿ ಹೇಳ್ತೀನಿ ನೋಡಿ. ಕೊನಾರ್ಕ್ ದೇವಾಲಯ ಅಂತಕ್ಕಂಥದ್ದು ಅದು ಹಿಂದೂಗಳ ಒಂದು ಮುಖ್ಯವಾಗಿರ್ತಕ್ಕಂಥ ಸೂರ್ಯ ದೇವಾಲಯ ಅಂತಾನೆ ಕರೀತಾರೆ. ಅದು 100 ಅಡಿ ಎತ್ತರದಲ್ಲಿರ್ತಕ್ಕಂಥದ್ದು, ಅಪಾರವಾದ ಚಕ್ರ ಮತ್ತು ಕುದುರೆಗಳನ್ನ ಹೊಂದಿದೆ. ಆಮೇಲೆ ಶಿಖಾರ ಗೋಪುರಗಳನ್ನ ಹೊಂದಿರತಕ್ಕಂಥ ಒಂದು ದೇವರು ಯಾರಪ್ಪ ಅಂದ್ರೆ ಹಿಂದೂ ಸೂರ್ಯ ದೇವಾಲಯ ಅಂತ ಕರೀತಾರೆ. ಅದನ್ನ ತಾವುಗಳು ಬರಿಬೇಕಿತ್ತು. ಇನ್ನು ಎರಡನೇದು ಏನಿದೆಪ್ಪ ಅಂದ್ರೆ ಖಜುರಾಹೋ ಅಂತಕ್ಕಂಥದ್ದಿದೆ. ಸೊ ಖಜುರಾಹೋದಲ್ಲಿ ಬರಿಬೇಕಾಗಿತ್ತು. ಇದನ್ನ ಕ್ರಿಸ್ತಶಕ 950ರಿಂದ ಕ್ರಿಸ್ತಶಕ 1050ರ ನಡುವೆ ಚಂದೇಲ ರಾಜ ಅಂಶ ನಿರ್ಮಾಣ ಮಾಡ್ತಾರೆ. ಇಲ್ಲಿ 85 ದೇವಾಲಯಗಳಿದಾವ. 20 ಚದರ ಕಿಲೋಮೀಟರ್ನಷ್ಟು ವ್ಯಾಪಕವಾಗಿರ್ತಕ್ಕಂಥ ಐತಿಹಾಸಿಕ ದಾಖಲೆಯನ್ನ ಖಜುರಾಹೋ ದೇವಾಲಯಗಳು ಹೊಂದಿದಾವ. ಮುಂದಿಂದು ಗ್ವಾಲಿಯರ್ ಕೋಟೆ ಅಂತ ಕೇಳಿದ್ದಾರೆ. ಸೊ ಗ್ವಾಲಿಯರ್ ಕೋಟೆದಲ್ಲಿ ಬರೀತಕ್ಕಂಥ ಅಂಶಗಳು ಏನಪ್ಪಾ ಅಂದ್ರೆ ಇದನ್ನ ಗ್ವಾಲಿಯರ್ ಕೀಲಾ ಅಂತಾನೆ ಕರೀತಾರೆ. ಮಧ್ಯಪ್ರದೇಶದ ಗ್ವಾಲಿಯರ್ ಬಳಿ ಇರ್ತಕ್ಕಂಥದ್ದು ಒಂದು ಬೆಟ್ಟದ ಕೋಟೆ, 10ನೇ ಶತಮಾನದಿಂದಲೂ ಅಸ್ತಿತ್ವದಲ್ಲಿದೆ ಅಂತಕ್ಕದ್ದನ್ನ ತಾವೇನ್ ಮಾಡಬೇಕಿತ್ತು, ಬರಿಬೇಕಿತ್ತು. ಮುಂದಿಂದು ಜೈಪುರದ ಹವಾಮಹಲ್. ಎಸ್ ಜೈಪುರದಲ್ಲಿರ್ತಕ್ಕಂಥ ಹವಾಮಹಲನ್ನ ಕಟ್ಟಿರ್ತಕ್ಕಂಥವ್ರು ಮಹಾರಾಜ್ ಸವಾಯಿ ಪ್ರತಾಪ್ ಸಿಂಗ್ 1799ರಲ್ಲಿ ಕೃಷ್ಣನ ಕಿರೀಟದ ಆಕಾರದಲ್ಲಿ ವಿನ್ಯಾಸವನ್ನ ಮಾಡಿದ್ದಾರೆ ಅಂತಕ್ಕದ್ದನ್ನ ಈ ಪಾಯಿಂಟ್ಸ್ಗಳನ್ನ ಬರೀರಿ. ಮುಂದೆ ಚಿಕನಿ ಚಿತ್ರಕಲೆ ಕೇಳಿದ್ದಾರೆ. ಸೊ ಚಿಕನಿ ಚಿತ್ರಕಲೆ ಬಗ್ಗೆ ಬರೀತಕ್ಕಂಥದ್ದು ಇದು.
ಸಣ್ಣ ನುಣ್ಣಗೆ ಮೆತುವಾದ ಭಾವಚಿತ್ರಗಳನ್ನು ಏನು ಮಾಡಿರ್ತಾರೆ, ಅದನ್ನು ಚಿಕನಿ ಚಿತ್ರಕಲೆ ಅಂತ ಕೇಳ್ತಾರೆ. 16ನೇ ಶತಮಾನದಿಂದ 19ನೇ ಶತಮಾನದವರೆಗೆ ಇದೇನಾಯ್ತಪ್ಪ ಅಂದ್ರೆ ಜಾರಿ ಆಯಿತು ಅಂತಕ್ಕಂಥದ್ದು ಚಿಕನಿ ಚಿತ್ರಕಲೆ ಬಗ್ಗೆ ಬರೀರಿ. ಮುಂದೆ ಹೊಂದಿಸಿ ಬರಿಬೇಕಾಗಿತ್ತು. ಚಾಂದ್ ಬರ್ದಾಯಿ ಇದೆ, ಜಯದೇವ ಇದೆ, ಜಯಸಿಂಹ ಇದೆ. ಚಾಂದ್ ಬರ್ದಾಯಿ ಬರ್ದಿರ್ತಕ್ಕಂಥದ್ದು ಪೃಥ್ವಿರಾಜ್ ರಾಸೋ, ಜಯಸಿಂಹ ಬರ್ದಿದ್ದು ಗೀತಾ ಗೋವಿಂದ, ಜಯದೇವ ಬರ್ದಿದ್ದು ಪದ್ಮಾವತ್ ಅಂತಕ್ಕಂಥ ಉತ್ತರಗಳನ್ನು ಬರಿಬೇಕು. ಇನ್ನು ದೆಹಲಿ ಸುಲ್ತಾನರ ಮತ್ತು ರಜಪೂತರ ಸ್ಥಾಪಕರು, ಅರಸರು, ರಾಜಧಾನಿಗಳ ಕುರಿತು ಬರಿಬೇಕಾಗಿತ್ತು. ಇದು ದೆಹಲಿ ಸುಲ್ತಾನರಲ್ಲಿರ್ತಕ್ಕಂಥ ರಾಜರುಗಳಿದ್ದಾವೆ, ಅವುಗಳ ಒಂದು ಮನೆತನಗಳನ್ನು ಕೂಡ ನಾನು ಏನು ಮಾಡಿದ್ದೀನಿ ಇದರಲ್ಲಿ ಡೀಟೇಲ್ ಆಗಿ ಕೊಟ್ಟಿದ್ದೀನಿ. ಇದನ್ನು ಸ್ವಲ್ಪ ಪಾಸ್ ಮಾಡಿ ನೀವೇನು ಮಾಡ್ಕೊಡ್ರಿ, ಬರ್ಕೊಡ್ರಿ. ಇನ್ನು ಎರಡನೇದು ಏನು ಕೇಳಿದ್ದಾರೆ, ಅದರಲ್ಲಿ ರಜಪೂತರ ಅರಸರ ಬಗ್ಗೆನೂ ಕೇಳಿದಾರಲ್ಲ, ಇದು ರಜಪೂತರ ಅರಸರ ಬಗ್ಗೆ ಇರ್ತಕ್ಕಂಥದ್ದು. ಸೊ ರಜಪೂತರ ಅರಸರು ಹೇಗೆ ಪ್ರವರ್ಧಮಾನಕ್ಕೆ ಬಂದರು, ಓಕೆನಾ. ಅವರ ಒಂದು 4 ಮನೆತನಗಳಿದ್ದಾವೆ, ಪ್ರತಿಹಾರರು, ಸೋಲಂಕಿಗಳು, ಪರಮಾರರು, ಚೌಹಾನರು. ಅದನ್ನು ಕೂಡ ತಾವೇನು ಮಾಡಬೇಕಾಗಿತ್ತು, ಶಾರ್ಟ್ ಆಗಿ ಬರಲಿಕ್ಕೆ ಪ್ರಯತ್ನವನ್ನು ಪಡಿ. ಮುಂದೆ ವ್ಯಕ್ತಿ ಚಿತ್ರಣ ಕೇಳಿದ್ದಾರೆ, ರಜಿಯಾ ಸುಲ್ತಾನ್ ಬಗ್ಗೆ ಬರಲಿಕ್ಕೆ ಕೇಳಿದ್ದಾರೆ. ರಜಿಯಾ ಸುಲ್ತಾನ್ ಬಗ್ಗೆ ನೀವೇನು ಬರಿಬೇಕು, ಈಕೆ ಉತ್ತರ ಭಾರತದ ಸುಲ್ತಾನ್ ಭಾಗದ ಉಪಖಂಡದಲ್ಲಿರ್ತಕ್ಕಂಥ ಏಕೈಕ ಮುಸ್ಲಿಂ ಆಡಳಿತಗಾರತಿ, ದೆಹಲಿಯ ಏಕೈಕ ಮಹಿಳಾ ಮುಸ್ಲಿಂ ಆಡಳಿತಗಾರತಿ ಅಂತಲೂ ಕೂಡ ಬರೀರಿ. ಇನ್ನು ಪೃಥ್ವಿರಾಜ್ ಚೌಹಾನ್ ಬಗ್ಗೆ ಕೇಳಿದ್ದಾರೆ. ಸೊ ಪೃಥ್ವಿರಾಜ್ ಚೌಹಾನ್ ಬಗ್ಗೆ ಇರ್ತಕ್ಕಂಥ ಇಷ್ಟು, ಇವರನ್ನ ರಾಯ್ ಫಿತೋರಾ ಅಂತ ಕರೀತಾರೆ. ಪೃಥ್ವಿರಾಜ್ 3 ಚೌಹಾನ್ ರಾಜವಂಶದ ರಾಜನೇ ಆಗಿದ್ದ. ಅಜ್ಮೀರ್ನಲ್ಲಿ ತನ್ನ ರಾಜಧಾನಿಯನ್ನ ಹೊಂದಿದ್ದ. ಅಪ್ರಾಪ್ತ ವಯಸ್ಕನಾಗಿ ಸಿಂಹಾಸನವನ್ನ ಏರಿದ್ದ ಅಂತ ಬರೀರಿ. ಮುಂದೆ ರಾಣಾ ಸಂಗ್ರಾಮ್ ಇದೆ. ಸೊ ರಾಣಾ ಸಂಗ್ರಾಮ್ ಬಗ್ಗೆ ತಾವೇನ್ ಮಾಡಬೇಕು, ಇವನನ್ನ ರಾಣಾ ಸಂಘ ಅಥವಾ ಮಹಾರಾಣಾ ಸಂಘ ಅಂತ ಕರೀತಾರೆ. ಸಿಸೋಡಿಯಾ ರಾಜ ಅಂಶದ ಭಾರತೀಯ ಆಡಳಿತಗಾರ ಅಂತಕ್ಕಂಥ ಅಂಶವನ್ನ ಬರೀರಿ. ಮೇವಾರನ್ನ ಆಳಿದ. ಸೊ ಮುಂದೆ ಇರ್ತಕ್ಕಂಥ ಪಾಯಿಂಟ್ಸ್ ಇತ್ತು. ಮುಂದಿನ ಒಂದು ಸುಖಪಾಲ್ ಅಂತಕ್ಕಂಥದ್ದು ಇದೆ. ಅದು ಸುಖಪಾಲ ಅಂತಕ್ಕಂಥದ್ದು ನಾವು ಇದೊಂದು ಜನನಿಬಿಡ ಸ್ಥಳ, ಇಂಡೋನೇಷ್ಯಾದ ಪಶ್ಚಿಮ ಜಾವಾದಲ್ಲಿದೆ ಅನ್ನೋದನ್ನ ಬರೀರಿ. ಇನ್ನು ನೆಕ್ಸ್ಟ್ ಲಾಸ್ಟ್ ಕುತುಬುದ್ದೀನ್ ಐಬಕ್ ಬಗ್ಗೆ ಕೇಳಿದ್ದಾರೆ. ಸೊ ಕುತುಬುದ್ದೀನ್ ಐಬಕ್ ಬಗ್ಗೆ ತಮ್ಗೆ ಎಲ್ರಿಗೂ ಕೂಡ ಗೊತ್ತೇ ಇದೆ. ಆತ ಯಾವ ಥರನಾಗಿ ಭಾರತದಲ್ಲಿ ದೆಹಲಿ ಸುಲ್ತಾನರನ್ನೇ ಸ್ಥಾಪನೆ ಮಾಡಿದ ಆಡಳಿತ ಅನ್ನೋದನ್ನ ಪಾಯಿಂಟ್ಸನ್ನು ನೋಡಿಕೊಂಡು ಬರೀರಿ. ಇನ್ನು ಲಾಸ್ಟ್ ವ್ಯತ್ಯಾಸ ಗುರುತಿಸಿ ಕೇಳಿದ್ದಾರೆ. ದೆಹಲಿ ಸುಲ್ತಾನರ ವಾಸ್ತುಶಿಲ್ಪಿ ಮತ್ತು ಧರ್ಮ, ರಜಪೂತರ ವಾಸ್ತುಶಿಲ್ಪ ಮತ್ತು ಧರ್ಮ ಅಂತ ಕೇಳಿದ್ದಾರೆ. ಸೊ ನಾನಿಲ್ಲಿ ಏನು ಮಾಡಿದ್ದೀನಿ, ಫಸ್ಟ್ ಇಂಡೋ ಇಸ್ಲಾಮಿಕ್ ಕಲೆ ಅಂತಿದೆ ನೋಡಿ, ಇದು ದೆಹಲಿ ಸುಲ್ತಾನರ ಒಂದು ವಾಸ್ತುಶಿಲ್ಪ, ಅದನ್ನು ಯಾವ ಥರನಾಗಿರ್ತಕ್ಕಂಥದ್ದು ಕಟ್ಟಿದ್ದಾರೆ. ಸೊ ಮುಖ್ಯವಾಗಿರ್ತಕ್ಕಂಥದ್ದು ಇಂಡೋ ಇಸ್ಲಾಮಿಕ್ ಕಲೆ ಅಂತ ಬರೀರಿ. ಆಮೇಲೆ ಧಾರ್ಮಿಕದಲ್ಲಿ ಇಸ್ಲಾಂಗಳ ಆಚರಣೆ ಮಾಡ್ತಿದ್ರು, ಪ್ರಜೆಗಳ ನೈತಿಕ ಜೀವನಕ್ಕೆ ಒತ್ತು ಕೊಡ್ತಿದ್ರು, ದಾನ ದತ್ತಿ ಮಾಡ್ತಿದ್ರು ಅನ್ನೋದನ್ನ ದೆಹಲಿ ಸುಲ್ತಾನರ ಧಾರ್ಮಿಕದಲ್ಲಿ ಬರೀರಿ. ರಜಪೂತರ ವಾಸ್ತುಶಿಲ್ಪದಲ್ಲಿ ಬರತಕ್ಕಂಥದ್ದು ಇಷ್ಟೆಲ್ಲ ಕಟ್ಟಡಗಳನ್ನ ಬರಬೇಕು. ವಿಶೇಷವಾಗಿ ಕೋಟೆಗಳನ್ನು ಅವ್ರು ಏನು ಮಾಡಿದ್ರಪ್ಪ ಅಂದ್ರೆ ಕಟ್ಟಿದ್ರು. ಮೊಘಲ್ ವಾಸ್ತುಶಿಲ್ಪ ಕಲೆ ಅವರು ಏನು ಮಾಡಿದ್ರಪ್ಪ ಅಂದ್ರೆ ಸ್ವಲ್ಪ ಅನುಕರಣೆ ಮಾಡಿದ್ರು ಅಂತ ಬರೀರಿ. ಅವರ ಕಾಲದಲ್ಲಿರ್ತಕ್ಕಂಥ ಇದು ಒಂದು ಧಾರ್ಮಿಕ ರೀತಿಯಾಗಿರ್ತಕ್ಕಂಥದ್ದು. ಅಲ್ಲಿ ಸಮಾಜದಲ್ಲಿ ಕ್ಷಾತ್ರಗುಣ ಇತ್ತು, ಸ್ವತಂತ್ರತಾ ಮನೋಭಾವಗಳಿತ್ತು. ಓಕೆನಾ? ಅವ್ರದ್ದೇ ಆಗಿರ್ತಕ್ಕಂಥ ಜನಾಂಗವನ್ನು ಸೃಷ್ಟಿ ಮಾಡ್ಕೊಂಡಿದ್ರು. ಧೈರ್ಯ, ನಿಷ್ಠೆ, ಆತ್ಮಗೌರವ ಅವುಗಳನ್ನು ಏನು ಮಾಡಿದ್ರಪ್ಪ ಅಂದ್ರೆ ರಜಪೂತರು ಹೊಂದಿದ್ದರು ಅನ್ನೋದನ್ನು ನಾನು ನಿಮಗೆ ಹೇಳಿದ್ದೀನಿ. ಇಷ್ಟಿತ್ತು ನೋಡಿ 6ನೇ ತರಗತಿಯ 5ನೇ ಕಲಿಕಾ ಫಲದಲ್ಲಿರ್ತಕ್ಕಂಥ ಪ್ರಶ್ನೆಗಳಿಗೆ ಉತ್ತರಗಳನ್ನ. ಸೊ ದಯಮಾಡಿ 6ನೇ ತರಗತಿಯ ಕನ್ನಡ ಆಗಿರ್ಬೋದು, ಹಿಂದಿ, ಸಮಾಜ ವಿಜ್ಞಾನ, ವಿಜ್ಞಾನದ ವಿಡಿಯೋಗಳನ್ನು ನೋಡಿ ಬೇರೆಯವರಿಗೆ ಶೇರ್ ಮಾಡಲಿಕ್ಕೆ ಮರೆಯದಿರಿ. ಸಿಗ್ತೀನಿ ಹೊಸ ವಿಡಿಯೋದಲ್ಲಿ. Until take.